ರಾಮಮೂರ್ತಿ ಇನ್ಸ್ಪೆಕ್ಟರ್ ಅವ್ರಿಗೆ ಧಿಕ್ಕಾರ, ಸೋಮಪ್ಪ ಗೌಡಿ ಅವ್ರಿಗೆ ಧಿಕ್ಕಾರ, ರಾಮಮೂರ್ತಿ ಅವ್ರಿಗೆ ಧಿಕ್ಕಾರ.
ಹಲ್ಲೆ ನಡೆಸಿದವರ ಮೇಲೆ ದೂರು ದಾಖಲಿಸದೆ ವಿಳಂಬ ನೀತಿ ಅನುಸರಿಸಿದ KR ಪುರ ಪೊಲೀಸರ ವಿರುದ್ಧ ಯುವಕನ ಸಂಬಂಧಿಕರು ಹಾಗೂ ಸಾರ್ವಜನಿಕರು KR ಪುರ ಪೊಲೀಸ್ ಠಾಣೆ ಎದುರು ಪ್ರತಿಭಟನೆ ನಡೆಸಿದರು. ಕಳೆದ ಶುಕ್ರವಾರ ಸಂಜೆ ನಟರಾಜ್ ಎಂಬುವವರನ್ನ KR ಪುರ ಸಂತೆ ಅಂಗಳಕ್ಕೆ ಮಾತನಾಡಬೇಕೆಂದು ಕರೆಸಿ ಕ್ಷುಲ್ಲಕ ಕಾರಣಕ್ಕೆ ಎಲೆ ಶ್ರೀನಿವಾಸ್, ವಿನೋದ್ ಕುಮಾರ್, ಫಾರೂಕ್ ಹಾಗೂ ಸಹಚರರು ಹಲ್ಲೆ ಮಾಡಿದ್ದಾರೆ. ಈ ಹಲ್ಲೆಯನ್ನ ಪ್ರಶ್ನಿಸಿ ಶುಕ್ರವಾರದಿಂದ ದೂರು ನೀಡಲು ಸಂಬಂಧಿಕರು ಪೊಲೀಸ್ ಠಾಣೆ ಬಳಿ ಬಂದರೆ ದೂರು ಪಡೆಯಲು ಪೊಲೀಸರು ಹಿಂದೇಟು ಹಾಕಿದ್ದಾರೆ. ಹಲ್ಲೆ ನಡೆಸಿದವರ ಮೇಲೆ ದೂರು ದಾಖಲಿಸಿಕೊಳ್ಳದೆ ವಿಳಂಬ ನೀತಿ ಅನುಸರಿಸುತ್ತಿದ್ದಾರೆ. ಈ ಮೂಲಕ ಪೊಲೀಸ್ ಠಾಣೆಯಲ್ಲಿ ಶ್ರೀಮಂತರಿಗೆ ಒಂದು ನ್ಯಾಯ, ಬಡವರಿಗೆ ಒಂದು ನ್ಯಾಯ ಎಂಬಂತಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನಟರಾಜ್ ಅವರ ಮೇಲೆ ಹಲ್ಲೆ ಮಾಡಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವವರೆಗೆ ಇಲ್ಲಿಂದ ಹೋಗುವುದಿಲ್ಲ ಎಂದು ಪಟ್ಟು ಹಿಡಿದರು. ಆಮ್ ಆದ್ಮಿ ಪಕ್ಷದ ದಿಲೀಪ್ ಮಾತನಾಡಿ, KR ಪುರ ಸಂತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಿನದಿಂದ ದಿನಕ್ಕೆ ಹಲ್ಲೆಗಳು, ಗಲಭೆಗಳು ನಡೆಯುತ್ತಲೇ ಇದೆ. ಇದಕ್ಕೆ ಕಡಿವಾಣ ಹಾಕಬೇಕು. ಅಲ್ಲದೆ ಪೊಲೀಸರು ಸಹ ಸುಖ ಸುಮ್ಮನೆ ಹೇಳಿದ ಮಾತು ಕೇಳಿಲ್ಲವೆಂದರೆ ರೌಡಿ ಶೀಟರ್ ಹಾಕುತ್ತೇವೆ ಎಂದು ಬೆದರಿಕೆ ಹಾಕುವುದನ್ನ ಬಿಡಬೇಕು ಎಂದು ಹೇಳಿದರು. ನಿಜವಾದ ರೌಡಿಗಳಿಗೆ ರೌಡಿ ಶೀಟರ್ ಮಾಡಿ ಅಮಾಯಕರಿಗೆ ಅನ್ಯಾಯವಾದರೆ ಪಕ್ಷದಿಂದ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಪ್ರತಿಭಟನಾಕಾರರು ದೂರು ದಾಖಲಿಸಿಕೊಳ್ಳುವವರೆಗೂ ಜಾಗ ಬಿಟ್ಟು ಕದಲುವುದಿಲ್ಲ ಎಂದು ಪಟ್ಟು ಹಿಡಿದರು. ಬಳಿಕ ಆರೋಪಿಗಳ ಮೇಲೆ ಎಫ್ಐಆರ್ ಕೂಡ ದಾಖಲಿಸಿ ನಂತರ ಪ್ರತಿಭಟನೆ ಹಿಂಪಡೆದರು.
ಘಟನೆ ಆಗಿದೆ, ಅವರೇ ಕರ್ಸ್ಕೊಂಡಿದ್ದಾರೆ. ಎಲೆ ಶ್ರೀನಿವಾಸು ಮತ್ತು ಫಾರೂಕು, ರವಿ ಮತ್ತು ವಿನೋದ್ ಕುಮಾರ್ ಯಾರಿದಾನೋ ಇವನೇ ವಿನೋದ್ ಕುಮಾರ್ ಅನ್ನೋನು ನಟರಾಜ್ ಸ್ನೇಹಿತ ಇದ್ದಾನೆ. ಅವನೇ ಕರ್ಸ್ಕೊಂಡು ಬೇಕಾಗಿ ಇದು ಇವನು ಟ್ವೀಟ್ ಮಾಡ್ತಾ ಇದ್ದಾನೆ ಇದರಲ್ಲೆಲ್ಲ ಅಂತೇಳಿ ಇವನೊಬ್ಬನ ಮಟ್ಟ ಹಾಕಿದ್ರೆ ಭಯ ಬೀಳ್ತಾರೆ. ನೆಕ್ಸ್ಟ್ ದಿನಗಳಲ್ಲಿ ಟೆಂಡರ್ ತಗೊಳ್ಳೋದಕ್ಕೆ ಸಂತೆಗೆ ಯಾರು ಬರೋದಕ್ಕೆ ಭಯ ಬೀಳ್ತಾರೆ, ನಮ್ಮ ಎದುರು ಯಾರು ನಿಲ್ಬಾರ್ದು ಅನ್ನೋದು ಅವ್ರ ಟಾರ್ಗೆಟ್ ಆಗಿತ್ತು. ಅದಕ್ಕೋಸ್ಕರ ಈ ಥರ ಮಾಡಿದ್ದಾರೆ. ಕರೆದುಬಿಟ್ಟು ಅವ್ರ ಮನಸ ಇಚ್ಛೆ ಗುದ್ದಿ ಅವ್ರಿಗೆ ಪ್ರಾಣ ಹೋಗೋ ಥರ ತೊಂದರೆ ಮಾಡಿ ಹೊಡೆದಿದ್ದಾರೆ.
ನಟರಾಜ್ ನಿಮ್ಮ ಕಡೆ
ನಟರಾಜ್ ಹೌದು. ಈಗ ನಮ್ಮ ಕಡೆ ನನ್ನ ಹತ್ರ ನನ್ನ ಹತ್ರ ಕೆಲಸ ಮಾಡ್ತಾಯಿದ್ರು. ಈಗ ಎರಡು ತಿಂಗಳಾಗಿದೆ ನಾನು ಟೆಂಡರ್ ಮುಗಿದು. ಅವ್ರು ಆಟೋ ಓಡಿಸ್ಕೊಂಡು ಏನೋ ಜೀವನ ಮಾಡ್ತಾಯಿದ್ರು. ಬೇಕಾಗಿ ಏನೋ ಮಾತಾಡ್ಬೇಕು ಬಾ ಅಂತ ಕರ್ಸ್ಕೊಂಡು ಈ ಥರ ಮಾಡಿ ಅಲ್ಲಿ ಸುಳ್ಳು ಸುಬ್ಬಿಗೆ ಎಲ್ಲ ಹತ್ಸ್ಬಿಟ್ಟು ಸುಮ್ಮನೆ ಇವರೇ ಕಳ್ಸಿದ್ರು ಅದು ಇದು ಅಂತ. ನಾವ್ಯಾವನು ಯಾರನ್ನೂ ಕಳಿಸಿಲ್ಲ. ಕಳ್ಸಂಗಿದ್ರೆ ನಾವು ಹೋಗ್ಬೇಕಂದ್ರೆ ಹತ್ತು ಜನ ಹೋಗ್ತೀವಿ, ಇಲ್ಲಾಂದ್ರೆ ಇಪ್ಪತ್ತು ಜನ ಹೋಗ್ತೀವಿ. ಒಬ್ಬರೇ ಯಾರನ್ನೂ ಕಳಿಸ್ಬಿಟ್ಟು ನಾವೇನು ಮಾಡ್ಬೇಕನ್ನೋದೇನಿಲ್ಲ. ಪಾಪ ಅವರು ಎಲ್ಲೋ ಜೀವನ ಮಾಡ್ಕೊಂಡು ಆಟೋ ಓಡಿಸ್ತಾಯಿದ್ರು. ಕರೆದ್ಬಿಟ್ಟು ಈ ಥರ ಮನಸ್ಸೋ ಇಚ್ಛೆ ಹೊಡೆದು ಸಾಯೋ ಥರ ಹೊಡೆದು ಅವ್ರಿಗೆ ಈಗ I C U ನಾಲ್ಕು ದಿನ ಇದ್ದಾರೆ. ನಾವು ಒಂಬತ್ತನೇ ತಾರೀಕಿಗೆ ಕೊಟ್ಟಿದ್ವಿ.
ಕಂಪ್ಲೇಂಟು. ಆದರೆ ಇವರು ಯಾರು ಎಫ್ ಐ ಆರ್ ಮಾಡಿರಲಿಲ್ಲ. ಇನ್ಸ್ಪೆಕ್ಟ್ರಿಗೆ ಆದರೆ ಹೇಳಿದ್ವಿ, ಸಬ್ ಇನ್ಸ್ಪೆಕ್ಟ್ರಿಗೂ ಹೇಳಿದ್ವಿ, ಡಿ ಸಿ ಪಿನ ಕೇಳಬೇಕು, ಅವ್ರನ್ನ ಕೇಳಬೇಕಂತ. ಅದಕ್ಕೆ ನಾವು ಇವತ್ತು ಹೋರಾಟದ ಮುಖಾಂತರ ಕೇಳಿದ್ದೀವಿ. ನಮ್ಮ ಹೋರಾಟಕ್ಕೆ ಇವತ್ತು ನ್ಯಾಯ ಸಿಕ್ಕಿದೆ. ಒಂದು ಈಗ ಅದು ಏನಾಗಿದೆ,
ಸಣ್ಣ ಒಂದು ಎಫ್ I ಆರ್ಗೆ ಹೋರಾಟ ಮಾಡಬೇಕಂತ ಸ್ಥಿತಿ ಬಂದಿದೆಯಾ?
ಹೌದು ಸರ್, ಇವತ್ತವರೆಗೂ ನಮಗೆ ಒಂದು ಯಾವ ಒಂದು ಒಂದು ಒಂದೇ ಒಂದು ಎಫ್ ಐ ಆರ್ ಮಾಡಿಲ್ಲ ಅವ್ರ ವಿರುದ್ಧ. ನಾವು ನೂರು ದ ನೂರು ಕಂಪ್ಲೇಂಟ್ ಕೊಟ್ರು ಇವತ್ತು.
ನಿಮ್ಮ ಅಪೋಸಿಟ್ ಆದರೆ ಮಾಡಿದ್ದಾರೆ.
ಹಾಂ, ಆದರೆ ನಮ್ಮ ಆಪೋಸಿಟ್ ಬೇಕಂದರೆ ಪಾಪ ಅವರು ಕಲೆಕ್ಷನ್ ಮಾಡಿದ್ರೆ ಇನ್ನೂರು ರೂಪಾಯಿಗೆಲ್ಲ ಎಫ್ ಐ ಆರ್ ಮಾಡಿದ್ದಾರೆ. ಹುಡುಗರು I D card ಹಾಕೊಂಡು ಕಲೆಕ್ಷನ್ ಮಾಡಿದ್ರು ಸುಮ್ಮ ಸುಮ್ಮನೆ ಎಫ್ ಐ ಆರ್ ಮಾಡಿದ್ದಾರೆ.
ಹ್ಞೂ.
ರೌಡಿ ಶೀಟ್ರ್ ಮಾಡ್ತೀವಿ ಅಂತ ಭಯ ಬೀಳಿಸ್ತಾರೆ, ಏನೋ ಇಲ್ಲಿ ನಿಕ್ಕದೇ ಎಲ್ಲ ಸಾಯಿಸ್ಬಿಡ್ತೀವಿ ಅಂತ. ಇದೆಲ್ಲ ಮುಂದಿನ ಈಗ ಎಫ್ ಐ ಆರ್ ಆಗಿದೆ, ಇವ್ರನ್ನ ಬಂಧಿಸಿ ಇದಕ್ಕೆಲ್ಲ ತೆರೆ ಎಳಿಬೇಕು.
ಯಾರ್ಯಾರ ಮೇಲೆ ಎಫ್ I R ಆಗಿದೆ ಸರ್?
ಎಲೆ ಶ್ರೀನಿವಾಸು, ವಿನೋದ್ ಕುಮಾರು, ರವಿ, ಫಾರೂಕ್ ಇವ್ರು ನಾಲ್ಕು ಜನ ಮೇಲೆ ಆಗಿದೆ. ಇನ್ನು ಇತರರು ಅಂತಿದೆ. ಅದು ಮುಂದಿನ ದಿನಗಳಲ್ಲಿ ಯಾರು ಅವರು ತನಿಖೆ ಮಾಡ್ತಾರೆ. ಕಾನೂನು ಕೈಗಳು ದೊಡ್ಡದು ಇದ್ದಾವೆ, ಎಲ್ಲರಿಗೂ ಅವ್ರಿಗೆ ಗೊತ್ತಿದೆ. ಈಗ ಅವ್ರಿಗೆ ನ್ಯಾಯ ಸಿಗಬೇಕು, ಈಗಲೇ ಕೂಡಲೇ ಬಂಧಿಸಿ ಇದಕ್ಕೆ ನ್ಯಾಯ ದೊರಕಿಸ್ಬೇಕು ಅಂತ ನಾನು ಈ ಮುಖಾಂತರ ಹೇಳ್ಕೊತೀನಿ. ಅವ್ರ ನಟರಾಜ್ ಅವ್ರಿಗೆ ನ್ಯಾಯ ಸಿಗಬೇಕು, ಅವ್ರಿಗೂ ಪ್ರಾಣ ಏನೂ ತೊಂದರೆ ಆಗ್ದಿರ ದೇವ್ರು ಒಳ್ಳೇದ ಇದು ಮಾಡಲಿ ಅಂತ ನಾನು ಈ ಮುಖಾಂತರ.
ನನ್ನ ಹೆಸರು ದಿಲೀಪ್ ಕುಮಾರ್ ಅಂತ, ಕೆ ಆರ್ ಪುರಂ ವಿಧಾನಸಭಾ ಕ್ಷೇತ್ರದ ಆಮ್ ಆದ್ಮಿ ಪಾರ್ಟಿ ಅಧ್ಯಕ್ಷ. ಈ ದಿನ ನಾವು ಬಂದಿರೋದು ಏನೊಂದು ಹೋರಾಟ ಸುಂಕ ವಿಚಾರವಾಗಿ ಎಲೆಕ್ಷನ್ ಎಲೆಸಿನ ಮತ್ತು ಅಂಜನ್ ಮೂರ್ತಿ ಅವ್ರಿಗೆ ಗೊಂದಲಗಳಾಗಿ ಗಲಾಟೆಗಳಾಗಿ ಈ ಮುಂದೆ ಅವರು ಇವರು ಇಬ್ಬರು ಕಂಪ್ಲೇಂಟ್ ಕೊಟ್ಕೊಂಡು ಹೋರಾಡ್ತಾ ಇದ್ರು. ಈ ಸುಂಕ ಆಲ್ರೆಡಿ ಒಂದ್ ಲಕ್ಷ ತೊಂಬತ್ತು ಸಾವಿರ ತಗೋತಾ ಇದ್ರು. ಅಂಜನ್ ಮೂರ್ತಿ ಅವರು ಎ ಒನ್ ಬಿಡ್ ಆಗಿ ಒಂಬತ್ತು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ದುಡ್ಡು ಕಟ್ಟಿ ಎ ಒನ್ ಬಿಡ್ ಆಗಿ ಸರ್ಕಾರಕ್ಕೆ ಲೂಪೋಲ್ ಆಗಿ ಸೋರಿಕೆ ಆಗ್ತಾ ಇದ್ದಿದ್ದ ಅಣ್ಣನ ಒಂಬತ್ತು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಪ್ರತಿ ತಿಂಗಳಿಗೆ, ಅಂದ್ರೆ ಒಂದು ವರ್ಷ ಒಂದು ತಿಂಗಳೇನೋ ಇವರು ಆಲ್ಮೋಸ್ಟ್ ಅಲ್ಲೂ ಸುಂಕ ಕಟ್ಟಿದ್ದಾರೆ. ಸರ್ಕಾರಕ್ಕೆ ಒಂದು ಒಂದೂವರೆ ಕೋಟಿ ರೂಪಾಯಿ ದುಡ್ಡು ಬಂದಿದೆ. ಇದು ಸೋರಿಕೆ ಆಗ್ತಾ ಇತ್ತು, ಅಧಿಕಾರಿಗಳಿಂದ ಇನ್ನೊಬ್ಬರಿಂದ ಸೋರಿಕೆ ಆಗ್ತಾ ಇತ್ತು. ಬರೀ ಒಂದ್ ಲಕ್ಷ ತೊಂಬತ್ತು ಸಾವಿರ ರೂಪಾಯಿಗೆ ಹಿಂದೆ ಇದ್ದವರು ಟೆಂಡರ್ ತಗೊಂತಾ ಇದ್ರು. ಅದು ಇವ್ರದ್ದು ಏನೇ ಇರಲಿ. ಈ ದಿನ ನಾವು ಬಂದು ಇವ್ರ ಜೊತೆ ನಿಂತು ಹೋರಾಟ ಮಾಡಿದ್ ಏನು ಅಂದ್ರೆ, ಶುಕ್ರವಾರ ಒಂಬತ್ತನೇ ತಾರೀಕು ಬಂದು ನಟರಾಜನ್ ಅವ್ರಿಗೆ ಮಾರಣಾಂತಿಕ ಹಲ್ಲೆ ಆಗಿ ಸ್ಪ್ಲೀನಿಕ್ ಇಂಜುರಿ ಅಂತ ಆಗಿದೆ. ರೌಡಿಗಳು ಯಾರೋ ಒಬ್ರು ಡಾಕ್ಟರ್ ಹೇಳ್ತಾರೆ, ರೌಡಿಗಳು ಯೋಚನೆ ಮಾಡಿ ಹೊಡಿತಾರಂತೆ, ಹೃದಯದಿಂದ ಕೆಳಗಡೆ ಇರೋ ಪಕ್ಕೆಗೆ ಸ್ಪ್ಲೀನಿಕ್ ಇಂಜುರಿ ಅಲ್ಲಿ ಹೊಡೆದ್ರೆ ಒಳಗಡೆ ಇಂಟರ್ನಲ್ ಬ್ಲೀಡ್ ಆಗಿ ಸಾವು ಸಂಭವಿಸಬಹುದು ಅಂತ ಸ್ಪ್ಲೀನಿಕ್ ಇಂಜುರಿ ಆಗಿದೆ. ಪೇಷಂಟ್ ಅಡ್ಮಿಟ್ ಆಗಿದ್ರು. ಒಂಬತ್ತನೇ ತಾರೀಕು ಬಂದು ನಾವು ಇವ್ರಿಗೆ ತಿಳ್ಕೊಟ್ರೆ ನಮ್ಮ ಇನ್ಸ್ಪೆಕ್ಟರ್ ಕೇಳ್ತೀವಿ, ನಾವು ಎ ಸಿ ಪಿನ ಡಿ ಸಿ ಪಿನ ಕೇಳ್ತೀವಿ, ನಾಳೆ ಬನ್ನಿ ಇದನ್ನ ಪಿಟಿಷನ್ ಆಗಿ ತಗೊಂತೀನಿ ಅಂತಾರೆ. ನಾಳೆ ಬಂದು ಕೇಳಿದ್ರೆ ಇನ್ಸ್ಪೆಕ್ಟರ್ ರಜಾ, ಇನ್ನೊಬ್ರು ರಜಾ. ಇವತ್ತು ಸೋಮವಾರ ಬಂದು ಕೇಳ್ತೀವಿ, ಇನ್ಸ್ಪೆಕ್ಟ್ರು ಏನೋ ಆಗಿಲ್ವಲ್ಲ ಅವನಿಗೆ ಅಂತಾರೆ. ಮತ್ತೆ ಅವ್ರ ಮನೆಯವ್ರು ಹೇಳ್ತಾರೆ, ತಾವು ಹೇಳಿಮ್ಮ ಅವ್ರೇನೋ ರೌಡಿ ಶೀಟ್ರು ಮಾಡ್ತೀರಿ ಅಂತಾರೆ. ಅವ್ರು ರೌಡಿ ಇದ್ರೆ ಖಂಡಿತವಾಗಿ ರೌಡಿ ಶೀಟ್ರು ಮಾಡಿ, ಇಲ್ಲ ಅಂದ್ರೆ ದಯವಿಟ್ಟು ಯಾರಿಗೂ ಧಮಕಿ ಕೊಡ್ಬೇಡಿ. ನ್ಯಾಯ ಇದೆ, ಸಂವಿಧಾನ ನಮಗೆ ರಕ್ಷಣೆ ಆಗಿದೆ. ನಾ ಈ ಮೂಲಕ ನಿಮ್ಮೆಲ್ಲ ಮಾಧ್ಯಮ ಮುಖಾಂತರ ಹೇಳಕ್ ಕೇಳ್ತೀನಿ, ಸುಮ್ನೆ ಯಾರನ್ನೂ ರೌಡಿ ಶೀಟ್ರು ಮಾಡ್ಬೇಡಿ. ಅವ್ರ ರೌಡಿ ಹಿನ್ನೆಲೆ ಇದ್ದೆ ಮಾತ್ರ ರೌಡಿ ಶೀಟ್ರು ಮಾಡಿ. ಎಷ್ಟೋ ಜನ ರೌಡಿ ಪಟ್ಟಿ ಮುಚ್ಚಿ ಇವತ್ತು ರೌಡಿಗಳು ತರ ವರ್ತಿಸ್ತಾ ಇದ್ದಾರೆ, ಅಂತವ್ರನ್ನ ರೌಡಿ ಪಟ್ಟಿ ಮಾಡಿ. ಆಟ ಓಡಿಸ್ಕೊಂಡು ಬದುಕೋರ್ನ, ನ್ಯಾಯವಾಗಿ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಿ ಜೀವನ ನಡೆಸೋರ್ನ ರೌಡಿ ಪಟ್ಟಿ ಮಾಡಬೇಡಿ. ಇವತ್ತು ನಾವೆಲ್ಲ ಬಂದು ನಿಮ್ಮ ಮಾಧ್ಯಮಗಳ ಮುಖಾಂತರ ನಿಮ್ಗೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಇವತ್ತು ನೀವು ನಾವು ಎಲ್ಲ ಬಂದು ಇಲ್ಲಿ ಕೇಳಿದಕ್ಕೋಸ್ಕರನೇ, ಹೋರಾಟ ಮಾಡಿದ್ದಕ್ಕೋಸ್ಕರನೇ ಈ ಸಂಜೆ ಈ ಎಫ್ ಐ ಆರ್ ಆಗಿದೆ. ಇದಕ್ಕೆ ಮುಂಚೆ ರಾಮಮೂರ್ತಿ ಅವರಾಗ್ಲಿ, ಸಬ್ ಇನ್ಸ್ಪೆಕ್ಟರ್ ಉಮೇಶ್ ಅವರಾಗ್ಲಿ, ಸಬ್ ಇನ್ಸ್ಪೆಕ್ಟರ್ ಸೋಮಪ್ಪ ಗೌಡಿ ಅವರಾದ್ರು ಆಪೋಸಿಟ್ ಅವ್ರ ಮೇಲೆ ಅವ್ರು ದೂರು ಕೊಟ್ರೆ ಎಫ್ ಐ ಆರ್ ಮಾಡ್ತಾರಂತೆ, ಇವ್ರು ದೂರು ಕೊಟ್ರೆ ಎಫ್ ಐ ಆರ್ ಮಾಡಲ್ವಂತೆ. ಅದಕ್ಕೆ ಬಂದು ನಾವು ಕೇಳ್ತೀವಿ, ಯಾಕೆ ಸ್ವಾಮಿ ನ್ಯಾಯ ಉಳ್ಳವ್ರಿಗೆ ಮಾತ್ರ ನ್ಯಾಯನಾ? ಒಂದ್ ಕಡೆ ನ್ಯಾಯ ಮಾಡಬೇಡಿ, ಇಬ್ಬರನ್ನು ಕೇಳಿ ನ್ಯಾಯ ಯಾವ ಕಡೆ ಇದೆಯಾ ಆ ಕಡೆ ಏನೇ ದೂರು ಕೊಟ್ಟು ದೂರು ತಗೊಳ್ಳಿ, ಫಸ್ಟು ತನಿಖೆ ಕೈಗೊಳ್ಳಿ, ತದನಂತರ ನೀವ್ ಹೇಳಿ. ದೂರೇ ತಗೊಳ್ಳಲ್ಲ, ಎಫ್ ಐ ಆರ್ ಮಾಡಲ್ಲ ಅಂದ್ರೆ ಯಾವ ನ್ಯಾಯ ಸ್ವಾಮಿ ಇದು? ಉಳ್ಳವ್ರಿಗೆ ಮಾತ್ರ ನ್ಯಾಯನಾ?
ಈಗ ಆಗಿದೆ ಸರ್.
ಈ ತರ ಆಗಿದೆ. ಇವಾಗ ನಾವು ಹೋರಾಟ ಮಾಡಿ, ನಾವು ನಮ್ಮ ಸ್ನೇಹಿತರು ನಾಗರಾಜ್ ಅವರು ಮುಂದೆ ಬನ್ನಿ, ನಾಗರಾಜ್ ಅವರು ಬಂದಿದ್ದಾರೆ, ಮ- ಬೀದಿ ಬದಿ ಅಧ್ಯಕ್ಷರು ಅಂಜನ್ ಮೂರ್ತಿ, ಕನ್ನಡಪರ ಸಂಘಟನೆಗಳು, ಆಮ್ ಆದ್ಮಿ ಪಕ್ಷದವ್ರು, ನಾವು ಎಲ್ಲರೂ ಬಂದು ನ್ಯಾಯ ಕೇಳಿದಾಗ ಈ ದಿನ ಎಫ್ ಐ ಆರ್ ಮಾಡ್ಕೊಡ್ತಾರೆ, ತನಿಖೆ ಕೈಗೊಳ್ತೀವಿ ಅಂತಾರೆ. ನಟರಾಜ್ ಅವರು ಹಾಸ್ಪಿಟಲ್ ಮಲಗಿದ್ದಾರೆ, ದಯವಿಟ್ಟು ಅವ್ರ ಫ್ಯಾಮಿಲಿಗೆ ರಕ್ಷಣೆ ಕೊಡಿ. ಈ ಮುಖಾಂತರ ಏನೇ ತೊಂದರೆ ಆದ್ರೆ ನಟರಾಜ್ ಅವ್ರ ಫ್ಯಾಮಿಲಿಗೆ ಇವರೇ ಹೊಣೆ ಅಂತ ನಾವು ಮೂಲಕ ಹೇಳಕ್ ಬರ್ತೀವಿ. ಇವ್ರದವ್ರು ಮಾರ್ಕೆಟ್ ಗೊಂದಲ ನಮಗೆ ಬೇಡ, ಹಣದ ವಿಚಾರ ನಮಗೆ ಬೇಕಾಗಿಲ್ಲ. ಅನ್ಯಾಯ ಆಗಿದೆ, ನ್ಯಾಯ ಕೇಳಕ್ ಬಂದಿದ್ದೀವಿ. ಧನ್ಯವಾದ ನಿಮ್ಮೆಲ್ಲರಿಗೂ, ಧನ್ಯವಾದ.
ಅಂತ ನಟರಾಜ್ ಅವರ ತಮ್ಮ ಆ, ಈ ಈ ಶುಕ್ರವಾರ, ಕಳೆದ ಶುಕ್ರವಾರ ಒಂಬತ್ತನೇ ತಾರೀಕು ಒಂದು ಮಾರ್ಕೆಟಲ್ಲಿ ಒಂದು ಚಿಕ್ಕ ಚಿಕ್ಕದಾಗಿ ಗಲಾಟೆ ಆಗುತ್ತೆ. ಆ ಗಲಾಟೆ ಹಿನ್ನೆಲೆ ಏನಂದರೆ, ನಾವು ವಿನೋದು ಮತ್ತು ನಮ್ಮ ಅಣ್ಣ ನಟರಾಜನವರು ಇಬ್ಬರು ಸ್ನೇಹಿತರಾಗಿರ್ತಾರೆ. ಅವ್ರಿಗೆ ಸಣ್ಣ ಪುಟ್ಟ ಕು- ಕು- ಸಣ್ಣ ಪುಟ್ಟ ಗಲಾ ಇದು ಫೋನ್ಗಳಲ್ಲಿ ವಿವಾದ ಇರುತ್ತೆ. ಅದು ಮಾರ್ಕೆಟು ಸುಂಕ ವಸೂಲಿಯಿಂದ ನೀನು ಮಾರ್ಕೆಟಲ್ಲಿ ಕೆಲಸ ಮಾಡಬೇಡ, ಅಂಜನಾಮೂರ್ತಿ ಹತ್ರ ಕೆಲಸ ಮಾಡಬೇಡ, ನಿನಗೆ ತೊಂದರೆ, ನೀನು ತೊಂದರೆ ಮಾಡ್ತೀರಿ, ಅಥವಾ ನಿನ್ನ ಮೇಲೆ ನೀನು ಅಲ್ಲಿ ಇಷ್ಟು ಹೇಳಿ ನಾವು ಮಾಡಿದ್ಮೇಲೆ ನೀನೇನಾದ್ರು ಅದೇ ಜಾಗದಲ್ಲೇ ಕೆಲಸ ಮಾಡ್ತೀನಿ ಅಂದರೆ ನಿನಗೆ ಬೇರೆ ಥರ ಜೀವ ಬೆದರಿಕೆ ಹಾಕ್ಸಿದ್ದಾರೆ. ಮತ್ತು ಲಾಸ್ಟ್ ಟೈಮ್ ಒಂದ್ಸರಿ ಆಲ್ರೆಡಿ ಈ ಮಾಧ್ಯಮ ಮೂಲಕನೇ ನಮ್ಮಣ್ಣ ಆಲ್ರೆಡಿ ಹೇಳಿದ್ದಾನೆ, ನನಗೇನಾದರೂ ತೊಂದರೆ ಆದರೆ ನೇರ ಹೊಣೆ ಎಲೆ ಶ್ರೀನಿವಾಸ್ ಅವರೇ ಅಂತ. ಈಗ ಕರೆಸಿ ಅಂಗಡಿ ಹತ್ರ ಮಾತಾಡಬೇಕು ಅಂತ ಕರೆಸಿ ಈ ಮನಸ್ಸೋ ಇಚ್ಛೆ ಎಲ್ಲರೂ ಸೇರಿ ಒಂದು ನಾಲ್ಕು ಜನ, ಇವ್ರು ಬಿಟ್ಟು ಇನ್ನೂ ಒಂದು ಐದಾರು ಜನ ಸೇರಿ ಹೊಡೆದು ಇವಾಗ ಪ್ರಾಣಕ್ಕೆ ಹಾನಿ ಆಗೋ ಥರ ಇದ್ದಾನೆ. ನಾಲ್ಕು ದಿವಸ ಆಯಿತು. ಈ ನಾಲ್ಕು ದಿವಸದಿಂದ ಘಟನೆ ನಡೆದ ದಿನಾನೇ ಸಂಜೆ ಏಳು ಏಳು ಸಮಯಕ್ಕೆ ಠಾಣೆಗೆ ಬಂದು ನಾವು ಏನಿದೆ ಅಂತ ಕಂಪ್ಲೇಂಟ್ ಕೊಡ್ತೀರಿ. ಜಸ್ಟ್ ಒಂದು ಕಂಪ್ಲೇಂಟ್ ರಿಸೀವ್ ಮಾಡ್ಕೊಂತಾರೆ, ಅದ್ರ ಮುಂದಕ್ಕೆ ನಮಗೇನು ಸಪೋರ್ಟ್ ಮಾಡಿಲ್ಲ. ಅದಾದಮೇಲೆ ಆಸ್ ಶನಿವಾರ ಕಳೀತದೆ ರಜಾ ಅಂದರು, ಭಾನುವಾರ ಕಳೀತದೆ ರಜಾ ಅಂದರು. ಈ ದಿನ ಬಂದು ನಾವು ಸಬ್ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ರಾಮಮೂರ್ತಿ ಸರ್ನ ಮೀಟ್ ಮಾಡಿ, ಸರ್ ಹಿಂಗಾಗಿದೆ ನಮಗೆ ಪ್ರಾಬ್ಲಮ್ ಹಿಂಗಾಗಿದೆ ಅಂತ ಹೇಳಿದ್ರಿ. ಅವ್ರು ಹೇಳಿದ್ರು, ಅಪ್ಪ ನಿಮ್ಮ ತಮ್ಮ ನಿಮ್ಮ ಅಣ್ಣಗೆ ಯಾವುದೇ ರೀತಿ ಏನೂ ಹಾನಿಯಾಗಿಲ್ಲ, ಇವ್ರು ಹೇಳ್ತಾರೆ ಇವ್ರು ಬಂದು ನೋಡಿಲ್ಲ ಅಥವಾ ಇವ್ರು ಯಾರು ಸ್ಟೇ ಸ್ಟೇಷನ್ ಕಡೆಯಿಂದಾಗಲಿ ಬಂದು ಹಾನಿ ಆಗಿದೆ ಇಲ್ಲ ಅಂತ ತಿಳ್ಕೊಂಡು ಇಲ್ಲ, ಅಟ್ಲೀಸ್ಟ್ ಯಾವ ಡಾಕ್ಟರ್ ಅಟೆಂಡ್ ಮಾಡೋರು ಆ ಡಾಕ್ಟರ್ ಹತ್ರನೂ ಮಾತಾಡಿಲ್ಲ. ಇವ್ರು ಹೇಗೆ ಹೆಂಗೆ ಹೇಳ್ತಾರೆ ಸರ್, ಬೇರೆಯವ್ರು ಹೇಳೋದನ್ನ ನಂಬಿದಾರಲ್ಲ. ಇವಾಗ ಕ ಇದಾಗಿ ಹಾಸ್ಪಿಟ್ಲಲ್ಲಿ ಮಲ್ಕೊಂಡಿದ್ದಾನಲ್ಲ, ಇವತ್ತು ಮತ್ತೆ ಸಂಜೆ ಕೇಳಿದ್ದಕ್ಕೆ ಮಧ್ಯಾಹ್ನ ಕೇಳಿದ್ದಕ್ಕೆ ಸಂಜೆ ಕಳಿಸ್ಕೊಡ್ತೀನಿ ಅಂದರು. ಕಡೆಗೂ ಯಾವುದೇ ಕಾರಣಕ್ಕೂ ಯಾರು ಬಂದು ಏನಾಗಿದೆ ಅಂತಲೂ ಕೇಳಲಿಲ್ಲ. ನಮಗೆ ನಮ್ಗೆ ನ್ಯಾಯ ಬೇಕು ಅಂತ ಹೇಳ್ಬಿಟ್ಟು ನಾವು ಅಂಜನಾಮೂರ್ತಿಯವರು ಮತ್ತು ದಿಲೀಪಣ್ಣವರು ಅವರು ಅವರು ಅವರೊಂದು ಬೆಂಬಲದಿಂದ ಬಂದು ಅವ್ರು ನಾವು ಕೇಳಿ ಪ್ರತಿಭಟನೆ ಮಾಡಿದ್ದಕ್ಕೆ, ಇಲ್ಲಿ ಬಂದು ಪ್ರತಿಭಟನೆ ಮಾಡಿದ್ದಕ್ಕೆ ಒಂದು ಎಫ್ ಐ ಆರ್ ಮಾಡಿಕೊಟ್ಟಿದ್ದಾರೆ. ಇವಾಗ ಇದನ್ನ ಮುಂದಿನ ತನಿಖೆ ಮಾಡಿ ಏನು ನಮಗೆ ಒಂದು ನ್ಯಾಯ ಕೊಡಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ ಸರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದೀಪಿಕಾ ಅಂತ, ನಟರಾಜ್ ಅವ್ರ ವೈಫು. ಇದು ಒಂಬತ್ತನೇ ತಾರೀಕು ಏನಾಗಿದೆ ಇದು ಗಲಾಟೆ, ಇದು ಕೆ ಕೇಸ್ ಕೊಡೋಕೆ ಬಂದರೆ ಇವ್ರು ತಗೊಂಡಿಲ್ಲ. ಹಿಂಗೆ ನಮ್ಮ ನಮ್ಮ ಮೈದ ಇವರೆಲ್ಲ ಬಂದು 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 ಹೋಗ್ತಾಯಿದ್ರು. ಆದ್ರೂ ಅವರು ಕೇಸ್ ತಗೊಂಡಿಲ್ಲ. ಇವತ್ತು ನಾನು ನಮ್ಮ ಅತ್ತೆ ನಾವೆಲ್ಲ ಬಂದ್ರಿ ಬಂದರು ಮಾತಾಡಿದ್ರು ಸರ್ ಹಿಂಗೆ I C U ಅಲ್ಲಿ ಇದ್ದಾರೆ, ಮೈ ಹುಷಾರಿಲ್ಲ, ಹಿಂಗೆ ಜಾಸ್ತಿ ಇಂಜುರಿ ಆಗಿದೆ ಅಂದರೆ, ಇಲ್ಲಮ್ಮ I C U ಇಂದ ಬರ್ತಾರಾ ಇಲ್ಲ ಹಂಗೆ ಹೋಗ್ತಾರಾ ಅಂತ ಕೇಳ್ತಾರೆ. ಇಲ್ಲ ಸರ್ ಏನು ಹಿಂಗೆಲ್ಲ ಮಾತಾಡ್ತೀರಾ ಅಂದರೆ, ಆಯಿತು ಸುಮ್ಮನೆ ಇರಮ್ಮ ಸುಮ್ಮನೆ ಇರಮ್ಮ ಅಂತ ನಮ್ಮ ಬಾಯಿ ಮುಚ್ಸೋಕ್ಕೆ ನೋಡ್ತಾರೆ. ಅವ್ರ ಬಗ್ಗೆ ನಾವೇನು ಹೇಳಿದ್ರು ತಗೊತಾ ಇಲ್ಲ. ಲಾಸ್ಟಲ್ಲಿ ಆಚೆ ಬರೋವಾಗ ಏನು ಹೇಳ್ತಾರೆ, ನೋಡ್ರಮ್ಮ ಹಿಂಗೆ ಯಾ ನನಗೇನಾದರೂ ಒಂದು ಗಾಳಿ ಸುದ್ದಿ ಬಂದ್ರೂ ಅವನ್ನ ತಂದು ಇಲ್ಲಿ ನಿಲ್ಲಿಸಿ ಸ್ಲೇಟ್ ಸ್ಲೇಟ್ ಇಡಿಸ್ತೀನಿ, ಅವನ್ನ ಆಚೆ ಬಿಡಲ್ಲ, ಅವ್ನು ರೌಡಿ ಶೀಟ್ರ್ ಮಾಡಿಸ್ತೀನಿ ಅಂತ ಬೆದರಿಕೆ ಹಾಕ್ತಾ ಇದ್ದಾರೆ.
ಯಾರು ಹಾಕಿದ್ದು?
ಪೊಲೀಸ್ ರಾಮಮೂರ್ತಿ ರಾಮಮೂರ್ತಿ ಸರ್ ಅಂತ ಅವರು. ಎಫ್ I R ಈಗ ನಾವು ಅಂಜ್ ಅಂಜನ್ ಅಂಜನ್ ಕುಮಾರ ಸರ್ ಅಣ್ಣ ಮತ್ತು ದಿಲೀಪ್ ಅಣ್ಣ ಇವರ ಅಂಜನ್ ಮೂರ್ತಿ ಅಣ್ಣ ಮತ್ತು ದಿಲೀಪ್ ಅಣ್ಣ ಇವರೆಲ್ಲ ಬಂದು ಈಗ ಹೋರಾಟ ಮಾಡಿದ್ದಕ್ಕೆ ಈಗ ಬ ಈಗ ಮಾಡಿಕೊಟ್ಟಿದ್ದಾರೆ ಎಫ್ I ಆರು.
ಅಂಜನ್ ಮೂರ್ತಿ.
ಈಗ ಅವ್ರನ್ನ ಎಲೆ ಶ್ರೀನಿವಾಸು ಮತ್ತು ಫಾರೂಕು, ರವಿ ಅನ್ನೋರು, ಇವ್ರು ವಿನೋದ್ ಕುಮಾರು ಇವರೇ ಹೊಡೆದಿರೋದು. ದಯವಿಟ್ಟು ಅವ್ರನ್ನ ಬಂಧಿಸ್ಬೇಕು ಅಂತ ವಿನಂತಿ ಮಾಡ್ಕೊತೀನಿ. ಅವ್ರಿಗೆ ಶಿಕ್ಷೆ, ಕಾನೂನು ಪ್ರಕಾರ ಶಿಕ್ಷೆ ಆಗಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ.
ಕಾನೂನು
ಈ ಥರ ಆಗೋ ಆಗೋ ಥರ ಬಿಡಬೇಡಿ, ದಯವಿಟ್ಟು ನಿಮ್ಮಲ್ಲಿ ಒಂದು ಪ್ರಾರ್ಥನೆ ಮಾಡ್ಕೊತೀನಿ.
ಬೀದಿ ಬದಿ ವ್ಯಾಪಾರಸ್ಥರ ಒಕ್ಕೂಟದಿಂದ ವಲಯಾಧ್ಯಕ್ಷ ಅಂತ ನರೇಶ್ ಅಂತ ನನ್ನ ಹೆಸರು. ನನ್ನ ಸ್ನೇಹಿತಗೆ ಬಡವ ಅವನು, ಅವನಿಗೆ ಮಾರ್ಕೆಟ್ ಜನಗಳು ಒಂದು ಮೂರು ನಾಲ್ಕು ಜನ ಹೊಡೆದಿದ್ದಾರಂತೆ ಮೊನ್ನೆ ಒಂಬತ್ತನೇ ತಾರೀಕು ನೈಟು. ನನಗೆ ಗೊತ್ತಿದ್ದಿಲ್ಲ, ಇವತ್ತು ಗೊತ್ತಾಯಿತು. ಆಸ್ಪತ್ರೆಯಲ್ಲಿ ಹೋಗಿ ನೋಡ್ಕೊಂಡು ಬಂದು ಇಲ್ಲಿ ಪೊಲೀಸ್ ಸ್ಟೇಷನ್ ಹತ್ರ ಬಂದಿದ್ದೀವಿ. ಇಲ್ಲಿ ಕೆಲವರು ಪೊಲೀಸವರು ಎಲ್ಲಿ ದುಡ್ಡು ಕೊಡ್ತಾರೆ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ಬಡವ್ರಿಗೆ ನ್ಯಾಯ ಸಿಕ್ಕಕ್ಕೆ ಕೊಡ್ತಾ ಇಲ್ಲ, ನ್ಯಾಯ ದೊರಕಿಸ್ತಾ ಇಲ್ಲ ಅವರು. ಅಂದ ಮೂರು ಮೂರು ಜನ ಪೊಲೀಸವರು ಅವರು ಒಬ್ಬ ಇದು ಅವ್ರ ಹೆಸರು ಏನಣ್ಣ, ಅವರು ಹಾಂ ಅವರು ಯಾಕಂದರೆ ಬಡವ್ರಿಗೆ ನ್ಯಾಯ ದೊರಕಕ್ಕೆ ಕೊಡ್ತಾ ಇಲ್ಲ, ಎದುರಿಸ್ತಾರೆ ಬೆದರಿಸ್ತಾರೆ, ಭಯಕ್ಕೆ ಕಳಿಸ್ತಾ ಇದ್ದಾರೆ.
ಸರ್, ಈಗ ಏನು ಪ್ರತಿಭಟನೆ ಮಾಡಿ ಹೋರಾಟ.
ಬಡವ್ರಿಗೋಸ್ಕರ ನ್ಯಾಯ ದೊರಕಬೇಕಂತ ನಮ್ಮ ಮತ್ತು ನಮ್ಮ ನಟರಾಜ್ ಅವ್ರ ಸ ಫ್ಯಾಮ್ಲಿಗೆ ಅವ್ರ ಸಂಸಾರಕ್ಕೆ ಯಾವುದೇ ತೊಂದರೆಗಳಾಗ್ದಿರೋ ಥರ ದಯವಿಟ್ಟು ಕಾಪಾಡಬೇಕು, ಅವ್ರಿಗೆ ನ್ಯಾಯ ದೊರಕಿಸ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಇದೊಂದು ಇದು ಮಾಡಿಕೊಡಿ.